ಹಿಂಗ ಒಬ್ರು ಇಡ್ರಿ, ಒಬ್ರು ಕಟ್ ಮಾಡಿ. ಏ ಅರ್ಧ ಮೇಲೆ ದಪ್ಪ ದಪ್ಪ ಕಟ್ ಮಾಡಿ.
ಸಣ್ಣ ಸಣ್ಣ ಹೊಡಿರಿ.
ಅಣ್ಣ ನೀನು ಕುತ್ಕೋಣ, ಕುತ್ಕೊಂಡ್ರೆ ಗೇಟ್ ಬೀಳಲ್ಲ, ಕುತ್ಕೊಂಬಿಡು.
ಕೈ ಹುಷಾರು, ಫುಲ್ ಮಾತ್ರ ಕಟ್ ಮಾಡಿ, ಕೈ ಕಟ್ ಮಾಡ್ಕೊಬಿಡಿ.
ಬ್ಲಾಕೇಜ್ ಅಲ್ಲ, ಅದು ದೊಡ್ಡ ಪೈಪ್ ಬರೋದಕ್ಕೆ ಟೈಮ್ ತಗೊಳುತ್ತೆ.
Wow, what a innovation.
Innovation ಅಲ್ಲ ಅದು, ಎಕ್ಸ್ಪ್ಲನೇಷನ್.
Explanation, okay.
Explanation sir.
ಇದು ನಮ್ಗೆ
ನೋಡು, ಕಲ್ಲನ್ನೆಲ್ಲ ತೊಳಿಬೇಕು. ಇದು ರಾಂಗ್ ಮಾಡಿದಿರಿ ಸರ್, ಅವಾಗ ಹೇಳಿದ್ರು. ಕಲ್ಲನ್ನ ತೊಳೆದ್ಬಿಟ್ಟು ಒಳಗಡೆ ಇಕ್ಬೇಕಾಯ್ತು.
ಅಣ್ಣ ಈಗ ಕರೆಕ್ಟ್ ಮಾಡ್ತಾ ಇದ್ದಾರೆ.
ಅಲ್ಲ ಸಾರ್, ಇವಾಗ ಸಾರೇ ತೊಳಿತಾವ್ರೆ, ನೀವು ತೊಳಿದಿದ್ದು.
ನೀವು ತಪ್ಪು ಮಾಡ್ತಾನೆ ನೀನು. ಸರಿ ಬಂದು ಅವಾಗ ಅವಾಗ ಅದೇ ತಲೆ ಓಡಲ್ಲ. ಈಗ ಬಂದಿದ್ದೀನಿ ನಾವಿವತ್ತು. ಎಲ್ಲಿದ್ದೀವೋ ಏ ವಿಡಿಯೋ ಮಾಡೋ ಅಂದ್ರೆ ಆಡಿಯೋ ತೆಗಿತಾರೆ. ವಿಡಿಯೋ ಇಲ್ಲ, ಅಣ್ಣ ಮಾಡ್ತಾನೆ.
ಸರ್ ಸ್ವಲ್ಪ ಇಲ್ಲಿ ನೋಡಿ ಸರ್.
ಫೋಟೋ
ಇನ್ನು ಮೇಲೆ
ಇದ್ರಪ್ಪ ಈ ಕಡೆಗೆ.
ಜಾಗ ಬಿಡ್ರಪ್ಪ ಅದಕ್ಕೆ, ಸೆಂಟ್ರಲ್ ಜಾಗ ಬಿಡ್ರಪ್ಪ. ಬೇರೆ ಇಲ್ಲ ಪಾಪ, ಓದಾಡ್ತಿದ್ದದು.
ತಲೆ ಕಾಣಿಸ್ತಾ ಇಲ್ಲ.
ಏ ಇನ್ನು ಹೋಗ, ಇನ್ನು ಹೋಗ.
ನೀರ್ ಲೆವೆಲ್ ನೋಡಿ ಎಷ್ಟಿದೆ.
ಇಟ್ಟೋಳಿ.
ನೀನು ನೀರು ಕಲ್ಲು ಗಂಟೆನ.
ಇಲ್ಲ ಅಕ್ಕ, ಒಂದ್ಸರಿ ನಿಮ್ಮ ಅಕ್ಕ ತೋರ್ಸಿ.
ಮ್ಯಾಚ್ ಬಾಕ್ಸ್ ಕೊಡಿ. ಯಾರ ಹತ್ರ ಯಾರ ಮ್ಯಾಚ್ ಬಾಕ್ಸ್?
ಕಾಂತಣ್ಣಂಗೆ ಪ್ಲಾಸ್ಟಿಕ್.
ನೀವು ಮಾಡೋದಿಲ್ಲ ಬಿಡೋದಿಲ್ಲ.
ಅಡ್ಡಡ್ಡ ಆಗಲ್ಲ, ಆಗುತ್ತೆ ಆಗುತ್ತೆ.
ಅಣ್ಣ ಟ್ರೈನಿಂಗ್ ಐತಿ.
Just wait for minute.
ಕಡ್ಡಿ ಬಿಡಿ ತಮ್ಮರು.
ಓ, ಎಲ್ಲಿ ಜಾಗ ಸಾಲಲ್ಲೇ. ಸ್ವಲ್ಪ ಲೂಸ್ ಆಗಿ ಕಟ್ಬಿಟ್ಟು ಹಿಂಗೆ ಚಪ್ಪಟೆ ಮಾಡ್ಬೋದಾಗಿತ್ತಲ್ಲ ಸರ್.
ಹಾ, ಅವಾಗ ಮಾಡಿ ಬರ್ಲಿ. ಮ್ಯಾಚ್ ಬಾಕ್ಸ್.
ಅಲ್ಲಿ ಬೆಂಕಿ ಹಚ್ಚಿ ಏನ್ ಮಾಡತ್ರು? ಮ್ಯಾಚ್ ಬಾಕ್ಸ್ ತಂಬರು.
ಅಕ್ಕ, ಕಡ್ಡಿಪಟ್ನ ಕಡ್ಡಿಪಟ್ನ.
ಸ್ಟಾರ್ ಟ್ರೈನಿಂಗ್ ಮಾಡೋರು ಅದಕ್ಕೆ.
ಈ ಕಡೆಯಿಂದ ಇನ್ನೂ ಒಂದು ಮೂಟೆ ಹಾಕೊಂಡು ತಳ್ಬೋದು.
ಮೂರು ಸಲ ಬಂದು
ಹೋಗಲ್ಲ.
ಅಡ್ಡ ಬರ್ದು ಹಾಕಿ ಹಾಕಿ.
ಮೇಲಕ್ ಬಿಡಿ, ಮೇಲಕ್ ಬಿಡಿ. ಇರ್ಲಿ ಬಿಡು ದೇವಣ, ಸಾಕು ದೇವಣ, ಸಾಕು.
ಬೆಂಕಿ ಹಾಕ್ಬಿಡ್ರಿ ದಯವಿಟ್ಟು ಇನ್ನ.
Bro, bro, wait a minute bro.
ಎರಡರಲ್ಲೂ ಪಟ್ನ.
ಹ್ಞೂ ಅಕ್ಕ, ಹ್ಞೂ ಹಚ್ಚಕ್ಕ. ತುಳಿಯೋಣ ನೀನು, ತುಳಿಯೋಣ ನೀನು, ತುಳಿಯೋಣ ನೀನು, ನೀನು ತುಳಿಯೋಣ ನೀನು.
ಕಟ್ರಿ ಇವಾಗ.
ಕಟ್ಟಿ, ಟೈಟಾಗಿ ಕಟ್ಬಿಡಿ.
ತಗೊಂಡು ಸುತ್ತು ಕಟ್ರಿ.
ಅಕ್ಕ, ನೀನೇ ಅನ್ಸಂತಕ್ಕ ಬೆಂಕಿನ.
ಈ ನೋಡಿ.
ಅಕ್ಕ, ನೀನೇ ಅನ್ಸಕ್ಕ, ವಿಡಿಯೋ ಮಾಡ್ತಾ ಇದೀನಿ ಬ್ರೋ.
ಟೈಟ್ ಕಟ್ಟಿ, ಎಜ್ಜಿಗೆ ಸೇರ್ಸ್ಕೊಂಡು ಎಜ್ಜಿಗೆ ಬರ್ಲಿ. ಟೈಟಾಗಿ ಗೋಣಿ ಚೀಲ ಹಾಕ್ಬಾರ್ದು, ಪ್ಲಾಸ್ಟಿಕ್ ಇರ್ತದೆ.
ಕೆಳಗಡೆ ಗೋಣಿ ಚೀಲ ಹಾಕಿ ಮೇಲೆ ಪ್ಲಾಸ್ಟಿಕ್.
ಟೈಟಾಗಿ ಮಾಡಿ.
ಅಲ್ಲ ಸರ್, ಕೆಳಗೆ ಗೋಣಿ ಚೀಲ ಹಾಕಿ ಮೇಲೆ ಪ್ಲಾಸ್ಟಿಕ್ ಹಾಕಿರ ಇದು ಕರ್ಗಲ್ವಲ್ಲ ಅವಾಗ?
ಸಾಕಲ್ವಾ ಇದು? ಇದೇ ಸಾಕು. ಮಸ್ತ್ ಆಗಿದೆ. ಟೈಟಾಗಿ ಮಾಡಿ.
ಪ್ಲಾಸ್ಟಿಕ್.
ಇದು ಹೀಟ್ ಆಗತ್ತಲ್ಲ ಅವಾಗ ಕರ್ಗಲ್ಲ.
ಏನಾದ್ರೂ ಕರ್ಗಲ್ಲ ಬ್ರೋ. ಏನ್ ಬ್ರೋ ಕರ್ಗಲ್ಲ ಅಂತ ನೀವು? ಏ ಬ್ರೋ, ಇದೆಲ್ಲ ಈಟ ಐತೆ, ಇದೆಲ್ಲ ಈಟ ಐತೆ ಅಂದ್ರೆ ಕರ್ಗೋಗುತ್ತೆ ಅದು.
ಅವಾಗಲ್ಲ, ಇದು ಮ್ಯಾಗಲ್ ಹೇಳಿದ್ದು ಪಾಟ್ ಕರ್ಗಲ್ಲ.
ಬ್ರೋ.
ಬಿಡು, ಅವನಿಗೆ ಸ್ಯಾಟಿಸ್ಫೈ ಮಾಡಕ್ಕಾಗಲ್ಲ.
ಆಯ್ತು, okay bro, okay bro, okay.
Naveen ಅಣ್ಣಂಗೆ ಅಷ್ಟೇ.
ಜೈ.
ನವೀನ್ ಅಣ್ಣಂಗೆ.
ಏ ಜೈ ಜೈ ಜೈ.
ಬೆಂಕಿ ಕರ್ತತಿ, ಉಗಿ ಕರಂಗಿಲ್ಲ.
ಏ, ನವೀನ್ ಅಣ್ಣಂಗೆ.
ಜೈ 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 ಜೈ.
ಹೊಲ್ದ ಬೆಂಕಿ ಹಚ್ಚಬೇಕು.
ಸರಿ, ನವೀನ್ ಅಣ್ಣಂಗೆ.
ಈ ಸೋ ಸ್ಮಾರ್ಟ್ ಬ್ರೋ. ಏಯ್, look at this bro.
Continuity.
ಅಕ್ಕ.
ಅರಹ ಓಂ ಯಜ್ಞೇನ ಯಜ್ಞ ಯಜ್ಞಮಯ ಜಂತ ದೇವಾಯ ನಮಸ್ತೆ ಸೂರ್ಯಾಯ ಚಂದ್ರಾಯ ಮಹಾದೇವಾಯ ಮೃತ್ಯುಂಜಯ ನೀಲಕಂಠಾಯ ಅಗ್ನಿದೇವಾಯ. ಏ ಕರೆಗ್ರಿ ಅಗ್ನಿದೇವ.
ಅಕ್ಕ, ಅದ್ ನೀಡಕ್ಕ, ಅದ್ ನೀಡಕ್ಕ.
ಹುಲ್ಲು ಬೇಡ.
ಇಷ್ಟೇ ಮೇಜರ್ ಕೆಲಸ ಇಷ್ಟೇ.
ಲಕ್ಷ್ಮೀ ಸರ್ ಇಲ್ದೆ ಯಾವ ಕೆಲಸನೂ ಆಗೋದಿಲ್ಲ.
ಸಾಕ್ ಬಿಡ.
ಲಕ್ಷ್ಮೀನಾರಾಯಣ ಸರ್ ಇಲ್ದೆ ಯಾವ ಕೆಲಸನೂ ಆಗೋದಿಲ್ಲ, ಇದಂತೂ ಪಕ್ಕ.
ಓಯ್, ಮೇಲೆ ಹಬೆ ಬರುತ್ತಲ್ಲ ಅವಾಗ ಮಾಡೋದು.
ಸ್ವಲ್ಪ ಕವರ್ ಮಾಡ್ಕೊಳ್ಳೋಣ ಸ್ವಲ್ಪ ಸರಿ.
ನೀರೊಳಗಡೆ ಹೈಡ್ರೋಜನ್.
ಒಳಗಡೆ ಹಿಂಗ ಒಳಗಡೆ ಇಡ್ಬಾರ್ದು.
ಅವರು
ಅತ್ಯುತ್ತಮವಾಗಿ ಬೆಂಕಿ ಹಚ್ಚುತ್ತಿರುವ ಪವನ್ ಹಾಗೂ
ಪವನ್, ನಿನ್ ತಲೆ ಹೇಳ್ತೀನಿ ಬೇಗ.
ಅಲ್ಲ ಬ್ರೋ, ಮನೋಜ್ ಬ್ರೋ.
ಮತ್ತೆ ನಾಗಲಿಂಗ.
ಏ ಬ್ರೋ, ಈ ಕಡೆ ಫೋಟೋಗ್ರಾಫರ್ ಅಂತ ಹೇಳಿ ಬ್ರೋ, ಫೋಟೋಗ್ರಾಫರ್ ಅಂತ ಹೇಳಿ.
ಕಿಡ್ನಾಪ್ ಮಾಡಿ ಇವ್ರ ಡ್ರೆಸ್ ಮಾಡಿ
ಕಾರ್ಯನಿರ್ವಹಿಸುತ್ತಿದ್ದಾರೆ.
ಇಲ್ಲಿ ಬೀದರ್ ಹುಡುಗಿ ಈ ಕಡೆ ಹಚ್ತಾ ಇದಾರೆ. ಬೇಡ ಬ್ರೋ.
ಇನ್ನೂ 20 ನಿಮಿಷ ಅಲ್ಲ ಸರ್?
ಎಷ್ಟು ಟೈಮ್ ಈಗ? 2:15 ಸರ್.
ಸರ್, ಗ್ಯಾಸಲ್ಲೂ ಬೇಯಿಸ್ಬೋದಲ್ಲ?
ಹಾಂ, ಗ್ಯಾಸಲ್ಲೂ ಮಾಡ್ಬೋದು.
ಇದು ಅಕಸ್ಮಾತ್ ದೊಡ್ಡದಾಗಿ ಧರ್ಮಸ್ಥಳ ಮಾಡ್ತಾರೆ ಕುಕ್ಕರು.
ಇನ್ನೊಂದು ಐಡಿಯಾ ಹೇಳ್ತೀನಿ ಕೇಳೋಣ.
ಇದು ಹೊಸ ಗಾಡಿ.
ಇದನ್ನ ಇಬ್ರು ಹಿಡ್ಕೊಳ್ಳಿ.
ಹಿಡ್ಕೊಳ್ಳೋ.
ನೆಲಕ್ಕೆ ಹಾಕ್ಬೇಡ, ನೆಲಕ್ಕೆ ಹಾಕ್ಬೇಡ.
ಅದನ್ನ ಇಟ್ಕೋಬೇಕು.
ಯಾವುದೇ ಕಾರಣಕ್ಕೂ ಈ ಚೀಲನ ಕೆಳಗಡೆ ಇಡಬಾರ್ದು, ಆಯ್ತಾ?
ಎತ್ತಾಕಿ.
ನೋಡು, ನಾವು ಕೈ ಡೆಟಾಲ್ ತೊಳೆದ್ಬಿಟ್ಟು ಮುಟ್ಬೇಕು. ಇವಾಗ ಸ್ಟೆರಿಲೈಸ್ ಆಗಿದೆ, ಕ್ಲೀನ್ ಅದಾಯ್ತಾ?
ಇದು ಹಿಡ್ಕೊಂತೀನಿ ಕೊಡ್ರಿ.
ಮುಟ್ ನೋಡಿ ಬೇಕಾದ್ರೆ ಯಾರಾದ್ರು. ಬಿಸಿ ಇದೆ, ಮುಟ್ ನೋಡಿ.
ನೋಡಿ, ಅದ್ರೊಳಗೆ ನೋಡಿ.
ಅಲ್ಲಿ ಹಾಕ್ಬಿಟ್ಟು ಬರ್ತೀವಿ ಈಗ. ಒಂದೊಂದೇ ಒಂದೊಂದೇ ಹಾಕ್ಬಿಟ್ಟು. ಒಂದೊಂದೇ ಒಂದೊಂದೇ. ಈ ಕಡೆ, ಈ ಕಡೆ. ಈಗ ನೋಡಿದ್ರಾ, ಎಷ್ಟು ಬಿಸಿ ಇದೆ?
ಏ, ಚಪ್ಪಲಿ ಬೇಡ, ಹಂಗೆ ಹೋಗಿರಿ, ಹೋಗಿ.
ಮೇಲೆ ಹಿಡ್ಕೋ, ಹುಷಾರಾಗಿ.
ತೆಗಿತಾ ಇದ್ದೀನಿ, ಹೋಗಿರಿ. ಇದೆಯಲ್ಲ.
ಸೆಕೆಂಡ್ ಟೈಮ್ ಇನ್ನೊಂದ್ಸಲ ಮಾಡ್ಬೇಕಾ?
ಸಂದೇಶ್, ಲಂಚ್ ಚೆನ್ನಾಗಿ ಬರ್ಬೇಕು ನೋಡಪ್ಪ.
ಅಣ್ಣ, ಎಲ್ಲ ವೀಡಿಯೋ ಮಾಡಿಬಿಟ್ಟು ಗ್ರೂಪಲ್ಲಿ ಹಾಕ್ಬಿಡಿ.
ಅಣ್ಣ, ಒಂದೇ ತಗೋಬೇಡ, ಅಲ್ಲೇ ಹರಡ್ಕೊಳ್ಳು.
ಕಂಟಾಮಿನೇಷನ್ ಮಾಡೋದು ಎಲ್ಲ ವೇಸ್ಟ್, ಹುಳ ಬರುತ್ತೆ ಬ್ಯಾಗಲ್ಲಿ, ಹುಳ ಬರುತ್ತೆ. ನಾವು ಇಲ್ಲೇನೇ ತಪ್ಪು ಮಾಡೋದು ಅಲ್ಲಿ ರಿಸಲ್ಟ್.
ಅಕ್ಕ, ಆ ಕಡೆ ಒಂದು ವಿಡಿಯೋ ಮಾಡಕ್ಕ ನಾವು ಬರ್ಬೇಕಲ್ಲ.
ಸ್ಟೆರಿಲೈಸ್ ಆಗ್ಬಿಟ್ಟಿಲ್ಲ. ಕಾಲ್ ತೊಳ್ಕೊಂಡ್ರಲ್ಲ ಎಲ್ಲರೂ? ಇದಕ್ಕೆ ಡೆಟಾಯಿಲ್ ಇಲ್ಲ ಅಂದ್ರೆ ಪೊಟ್ಯಾಷಿಯಂ ಪರ್ಮಾಂಗನೇಟ್ ಇದೆಯಲ್ಲ, ಅದನ್ನ ನೀರಲ್ಲಿ ಸ್ವಲ್ಪ ಹಾಕೊಂಡು ಕಾಲಲ್ಲಿ ಹಚ್ಬೋದು. ಹಚ್ಕೊಂಡು ಕೆಲವ್ರು ಹೋಗ್ತಾರೆ, ಬಟ್ ನಾನು ಅದನ್ನ ಪ್ರಿಫರ್ ಮಾಡ್ತಿಲ್ಲ. ಡೆಟಾಯಿಲ್ ಇಲ್ಲಾಂದ್ರೆ neem oil, organic neem oil ಹೋಗ್ಬಿಡಿ. ನೋಡಿ, ಇವಾಗ ಎಲ್ಲರೂ ಬಂದ್ಬಿಡಲಿಲ್ಲ ಅವರು.
ಬಿಸಿ ಐತೆ.
ಅದು ಬಿಸಿ ಆರೋಗೋವರೆಗೂ ಎತ್ತಿ ಎತ್ತಿ ಹಾಕ್ತಾರೆ ಮೇಲಿಂದ. ಬಿಸಿ ಒಳಗಡೆ ಎಲ್ಲ ಈಗ ಹುಳ ಎಲ್ಲ ಸತ್ತಿರುತ್ತೆ ಅಂತ. ನೀರು
ಮಾಡ್ತೀರಾ?
ನೋಡಿ ನೀರು ನಿಮ್ತಾ ಇದೀನಿ, ಟೈಟ್ ಮಾಡ್ತಾ ಇದೀನಿ, ನೀರು ಬರ್ತಾ ಇಲ್ಲ.
ಯೂಟ್ಯೂಬ್ ಝೂಮ್ ಮಾಡಿ ಐಡಿ ಕಾರ್ಡ್ ಹಾಕೊಂಡು.
ಸೊ ಇದು ಕರೆಕ್ಟ್ ಆಗಿದೆ ಅಂತ.
ಸುಮ್ಮನೆ.
ಆಯ್ತಾ?
ಯಾರು ಹಾಕಿಲ್ಲ ಐಡಿ ಕಾರ್ಡ್.
ಒಂದೊಂದು ತೊಟ್ಟು ಬಿಟ್ಟು ಬಿಟ್ಟು ಬಂದ್ರೆ ಏನು ಸಮಸ್ಯೆ ಇಲ್ಲ. ಆ ಚೀಲ ತಗೊಂಡು ತಳ್ಳು, ಚೀಲ ಚೀಲ ಆ ತಗೊಂಡು ಅಷ್ಟಲ್ಲಿ ಫೋಲ್ಡ್ ಮಾಡ್ಕೊ. ಇನ್ನು ಹಂಗೆ ಕ್ಲೀನಾಗಿ ಎಲ್ಲರಿಗೂ ಬರುತ್ತೆ.
ಹೆಂಗೇನಾ?
ಸರ್, ರಬ್ಬರ್ ಒಳಗಡೆ ಬರ್ಬೇಕಾ?
ಇಲ್ಲ ಇಲ್ಲ, ಆಚೆನೇ ಇರಲಿ. ನೋಡಿ, ಇದು ಗೋಧಿಲಿ ಮಾಡಿರೋಂಥ ಬೀಜ ಇದು. ನೋಡಿ, ಶಿಲೀಂಧ್ರ ಎಲ್ಲ ಹೆಂಗ್ ಕವರ್ ಆಗ್ಬಿಟ್ಟಿದೆ, ಫಸ್ಟ್ ಕ್ಲಾಸ್ ಆಗಿ ಗ್ರೋತ್ ಆಗಿದೆ. ಅರ್ಥ ಆಯ್ತಾ? ತುಂಬಾ ಮೆಚುರಿಟಿ ಆಗಿದೆ ಇದು ಬೀಜ. ಹಾಂ, ಸೊ ನಾನೇನು ಮಾಡ್ತೀನಿ, ಫಸ್ಟು ಇಲ್ಲಿ ಸ್ವಲ್ಪ ಹುಲ್ಲಾಕ್ತೀನಿ. ಮಿಕ್ಕಿದ ಯೂಟ್ಯೂಬಲ್ಲಿ ನೋಡಿರ್ತೀರಲ್ಲ, ಸೇಮ್ ಪ್ರಾಸೆಸ್. ಕಾಂಪ್ಯಾಕ್ಟ್ ಮಾಡ್ಬೇಕು, ಚೆನ್ನಾಗಿ ಪ್ರೆಸ್ ಮಾಡಿ.
ಸ್ವಲ್ಪ ಇದು ಉದ್ದ ಇದೆ, ಇನ್ನು ಚೂಪ್ ಇರ್ಬೇಕು.
ನೀವು ಮಚ್ಚ ತರಕ್ ಹೋಗಿ ಯಾವಾಗೋ ಬಂದ್ರಲ್ಲ, ಇಲ್ಲಾಂದ್ರೆ ಅದೆಲ್ಲ ಕತ್ತರಿಸ್ಬೋದಾಗಿತ್ತು.
ನಾಗೇಶ್ ಅಣ್ಣಗೆ
ಊರೆಲ್ಲ ಕೊಳ್ಳೆ ಹೊಡೆದಿಲ್ಲ.
ಚೆನ್ನಾಗೇ ನೋಡಿ, ರೌಂಡ್ ಶೇಪ್ಗೆ ಟೈಟ್ ಮಾಡಿ.
ಇರು ಇರು ಇರು.
ಪ್ರೆಸ್ ಮಾಡಿದ್ರಾ? ಏ ಇಲ್ಲಿ ನೋಡ್ರಿ, ಕನ್ನಡದಲ್ಲಿ ತಾನೇ ಹೇಳಿದ್ ನಾನು.
ಇಂಗ್ಲೀಷ್
ಫಸ್ಟ್ ಸರ್ದು ನೋಡ್ಕೊಳ್ರಿ.
ಒಂದು ಬ್ಯಾಗ್ ಮಾಡಿ ತೋರಿಸ್ತೀನಿ, ಆಮೇಲೆ ಒಂದು 30 ಗ್ರಾಮ್ ಬೀಜ ಅಷ್ಟೇ ನಾನು ತಗೊಳ್ಳೋದು. ಎಷ್ಟು?
30 ಗ್ರಾಮ್.
ಒಂದು 30 ಗ್ರಾಮ್ ನೋಡಿ ಇಷ್ಟೇ. ಇದು 30ರಿಂದ 40 ಬರ್ತದೆ, ಇದು 30 ಗ್ರಾಮ್ ಅಷ್ಟೇ ಬರೋದು ಇದು. ಸೊ ಇದನ್ನ ಕಾರ್ನರಲ್ಲಿ ಸೈಡಲ್ಲಿ ಸ್ವಲ್ಪ ಲೈಟಾಗೆ, ಹಾಂ ಕಾರ್ನರಲ್ಲಿ ಹಾಕಿದ್ರೆ ಏನು ಗೊತ್ತಾ, ಇಲ್ಲೆಲ್ಲ ಕ್ಲೀನಾಗೆ ಬೇಗ ಮೈಸಿಲಿಯಮ್ಮು ಬೆಳ್ಕೊಂಬಿಡುತ್ತೆ, ನಮಗೆ ಬೇಗ ಗೊತ್ತಾಗುತ್ತೆ, ಕ್ಲೀನಾಗಿ ಕಾಣುತ್ತೆ ಹೆಂಗಿದೆ ಗ್ರೋತ್ ಅಂತ. ಸೆಂಟ್ರಲ್ ಹಾಕ್ಬಿಟ್ರೆ ಸೆಂಟ್ರಲ್ ಬೇಗ ಹೋಗುತ್ತೆ, ಆಚೆ ಬರೋವರೆಗೂ ಟೈಮ್ ತೊಗೊಳುತ್ತೆ. ಸೊ ಕಾರ್ನರಲ್ಲಿ ಹಾಕ್ಬಿಟ್ರೆ ಕಾರ್ನರಿಂದ ಒಳಗಡೆ ಹೋಗ್ತಾ ಇರುತ್ತೆ, ಒಳ್ಳೆ ಆರ್ಮಿ ಥರ ಕೆಲಸ ಮಾಡ್ತಾವೆ. ಇನ್ನೊಂದು ಲೇಯರು, ಇನ್ನೊಂದು ಲೇಯರ್ ಹಾಕಿದ್ನಲ್ಲ, ಮತ್ತೆ 30 ಗ್ರಾಮ್ ಬೀಜ. ಅರ್ಥ ಆಯ್ತಾ? ಎಷ್ಟು? 30 ಗ್ರಾಮ್ ಇಷ್ಟೇ. ಕಾರ್ನರಲ್ಲಿ ಸೈಡೆಲ್ಲ ಹಾಕ್ತೀವಿ. ಇನ್ನೊಂಚೂರು
ಸರ್, ಈ ಥರ ಇದ್ರೆ ಇರುತ್ತಾ?
ಏನೂ ಆಗಲ್ಲ, ಹಾಕಿ.
ಅಂಟಿ ಅಂಟಿ ಇದ್ರೆ.
ಏನಾಗಲ್ಲ. ಅದು ಮೈಸಿಲಿಯಮ್ಮು ಗ್ರೋತ್ ಆಗಿರೋದು, ಮ್ಯಾಟ್ ಫಿನಿಶಿಂಗ್ ಬರುತ್ತೆ. ಜಾಸ್ತಿ ಟೈಮ್ ಆದಮೇಲೆ ದಪ್ಪ ಆಗುತ್ತೆ ಅದು. ಆಯಿತಾ? ಮತ್ತೆ ಇನ್ನೊಂದು ಲೇಯರು.
ನೋಡಿ, ಹುಲ್ಲು ಚೆನ್ನಾಗಿ ಕಟ್ಟಾಗಿದ್ರೆ, ಸಣ್ಣ ಸಣ್ಣ ಇದ್ರೆ ಎತ್ತಿ ತುಂಬ ತುಂಬ ಈಸಿ. ಇದು ದಪ್ಪ ಇದ್ರೆ ನೋಡಿ, ಒಂದೊಂದ್ಸತಿ ಕವರು ಅರ್ಧೋಗ್ಬಿಡುತ್ತೆ. ಅರ್ಥ ಆಯ್ತಾ?
ಮಚ್ಚ ಹೋಯ್ತು ಸರ್, ಗೊತ್ತಿತ್ತು.
ಎರಡು.
ಎರಡನ್ನ.
ನಾನು ತಗೊಂಡ್ಬಂದು ಕೊಡ್ತೇನೆ ನಿಮಗೆ ಅದು.
ಒಳಗಡೆ ಐತಿ.
ಸುಮ್ಮನೆ ಮಾತಾಡ.
ಟೆನ್ಷನ್ ತಗೊಬಿಡುತ್ತೆ.
ಕೆಲಸ ಆದ್ಮೇಲೆ ತಂದ್ಬಿಟ್ಟು ಅದಕ್ಕೆ.
ನೋಡಿ, ಇವಾಗ ಇದು ಟಾಪ್ ಸ್ಪಾನಿಂಗು ಸ್ವಲ್ಪ ಮೇಲೆ ಎಲ್ಲ ಇಲ್ಲಿ, ಯಾಕಂದ್ರೆ ಮೇಲಿಂದ ಯಾವುದೇ ಕಾರಣಕ್ಕೂ ಇನ್ಫೆಕ್ಷನ್ ಆಗಬಾರ್ದು ಅಂತ. ಸೊ ಈಗ ಹಾಕಿದ ತಕ್ಷಣ ಏನಾಗುತ್ತೆ, ಮೇಲಿಂದನೂ ಕವರ್ ಆಗುತ್ತೆ ಮೈಸಿಲಿಯಂ ಶಿಲೀಂಧ್ರ, ಕೆಳಗಡೆಯಿಂದನೂ ಶಿಲೀಂಧ್ರ ಕವರ್ ಆಗ್ಬಿಟ್ರೆ ಸೆಂಟ್ರಲ್ ಇರುತ್ತೆ ಹುಲ್ಲು ಬೀಜ. ಸೊ ಆವಾಗ ಮೇಲಿಂದನೂ ಏನೇ ಅಟ್ಯಾಕ್ ಆಗಲ್ಲ, ಕೆಳಗಡೆಯಿಂದನೂ ಏನೇ ಅಟ್ಯಾಕ್ ಆಗಲ್ಲ. ಇಲ್ಲ, ರಬ್ಬರ್ ಪ್ಯಾಕೆಟ್ಸ್ ಇದೆ.
ಯುವರಾಜ, ಕಿಸಲ್ಲಿದೆ ಅದು ತೆಗೆಯೋದು.
ಚೀಲದಲ್ಲಿ ಇದೆ ನೋಡು, ಇದೆ ಪ್ಯಾಕೆಟ್ಗಳಿದೆ, ಒಂದು ನಾಲ್ಕೈದು ಮಾಡಬೇಕು. ಇಲ್ಲಿ ಬಿಡಿ ಗ್ಯಾಪು, ಇಲ್ಲಾಂದ್ರೆ ಕವರ್ ಪಟ್ ಅಂತ ಹೊಡೆದೋಗ್ಬಿಡುತ್ತೆ. ಅರ್ಥ ಆಯ್ತಾ?
ಸ್ವಲ್ಪ ಲೂಸ್ ಬಿಟ್ಟು.
ಹಾ? ಸ್ವಲ್ಪ ಇಲ್ಲಿ ಲೂಸ್ ಬಿಟ್ಟು ಪ್ರೆಸ್ ಮಾಡಿ, ಟೈಟ್ ಮಾಡಿ. ಇದೆ ಇದೆ, ತಂದೈತೆ. ಅಲ್ಲೆಲ್ಲ ಕೆಳಗಡೆ ಪಳಗಡೆ ಬಾಕ್ಸಲ್ಲೆಲ್ಲ ಒಂದ್ಸತಿ ನೋಡು.
ಸರ್, ರಬ್ಬರ್ ಟೈಟ್ ಹಾಕ್ಬೇಕಾ, ಲೂಸ್ ಹಾಕ್ಬೇಕಾ?
ಟೈಟಾಗಿ ರಬ್ಬರ್ ಹಾಕಿ.
ಏರ್ ಟೈಟ್ ಆಗಿರ್ಬೇಕು.
ಹಿಂಗೆ ರಬ್ಬರ್ ಹಂಗೆ ಹಾಕ್ಬಿಟ್ಟು ಕವರ್ನ ಬೆಂಡ್ ಮಾಡಿ. ಇಲ್ಲಾಂದ್ರೆ ಏನಾಗುತ್ತೆ ಗೊತ್ತಾ, ಹಿಂಗೆ ಇದ್ರೆ ಇಲ್ಲಿಂದ ಮಶ್ರೂಮ್ ಬರುತ್ತೆ. ಸಿಂಗಲ್ ಆಗಿ ಉದ್ದಕ್ಕೆ ಮಶ್ರೂಮ್ ಇಲ್ಲಿಂದನೂ ಬಂದ್ಬಿಡುತ್ತೆ. ಕ್ವಾಲಿಟಿ ಚೆನ್ನಾಗಿಲ್ಲ, ಬಟ್ ಮಶ್ರೂಮ್ ಬರುತ್ತೆ ಅಲ್ಲಿಂದನೂ. ಬೇಕಾಗಿಲ್ಲ ನಮಗದು.
ಸೈಡಲ್ಲಿ ಇರೋದು ಬೇಕಾಗಿಲ್ಲ.
ಹಾಂ, ಇದನ್ನು ಹಾಕಿ ಟೈಟ್ ಮಾಡಿಬಿಡಿ ರಬ್ಬರು. ಕಟ್ಟೆ ಆಗೋಯ್ತು. ಇನ್ನೊಂದು ತೆಗೆದು ಸಿಕ್ಕಿಲ್ವಾ?
ಇಲ್ಲ ಇಲ್ಲ.
ಅಲ್ಲಿ ನೋಡೋಣ ಇದೆ ಅಲ್ಲಿ.
ಮಾಡಕ್ಕೆ.
ಅರ್ಥ ಆಯ್ತಲ್ವಾ? ಸೊ ಒಂದು ಬ್ಯಾಗ್ ರೆಡಿ ಮಾಡಿದ್ದೀನಿ. ಆಮೇಲೆ ಹೋಲು ಕಾಟನ್ ಟೇಪ್ ಹಾಕೋದಿದೆ. ಅದಾಗೋವರೆಗೂ ನೀವು ಇವಾಗ ಬ್ಯಾಗ್ ಇಷ್ಟು ಇಷ್ಟು ಮಾಡಿ.
ಒಂದೇ ಮಾಡ್ಸೋದು ಅಂತಂದ್ರು.
ಸರ್, ಹೋಗ ಹೋಗ ನಾನು ಕಟ್ಕೊಳ್ತೀನಿ ಬಿಡು ಸರ್. ಅಲ್ಲ ಸರ್, ಮೋಸ ಇಲ್ಲ ಸರ್, ಇವು ಮಾಡ್ರ ಮಾಡ್ಲಾರ್ದ ಉಳ್ದವಲ್ಲ ಸರ್. ಅಲ್ಲ ಸರ್, ಉಳ್ದವಲ್ಲ ಸರ್ ಅವು.
ಜಾಸ್ತಿ ಐತೆ. ಇಲ್ಲ ಇಲ್ಲ ಇಲ್ಲ.
ಈಗ ಹಾಕಿ ಹೊಸದು ಹಾಕಿ.
6 ಹಾಕ್ಬೋದು, 6 7 ಹಾಕ್ಬೋದು ಕರೆಕ್ಟಾಗಿ ಮಾಡಿದ್ರೆ.
ಮಗ ನಮ್ದು.
ಎಲ್ಲ ಫುಲ್ ಅಕ್ಕಿ ಇಟ್ಕೊಳ್ರಪ್ಪ, ಫುಲ್ ಅಕ್ಕಿ ಇಟ್ಕೊಳ್ರ.
ಹಿಡ್ಕೊರ ಹಿಡ್ಕೊರ, ಬೇಗ ಮ್ಯಾಗ ಹಾಕಿ. ವಿಡಿಯೋ ಕಾಲ್ ಮಾಡ್ತಿದ್ದಾರೆ.
ವಿಡಿಯೋ ಕಾಲ್ ಅಲ್ಲ, ವಿಡಿಯೋ.
ಅವಾಗ ವಿಡಿಯೋ ತಗೊಳ್ಳೋರಂತೆ.
ಏನು
ಮಾಡ್ಬೇಡ. ಸಪ್ರೇಟ್ ಮಾಡಿದ್ಯಾ?
ಸ್ವಲ್ಪ ಎಳ್ಕ.
ಸ್ವಲ್ಪ ಒಂದ್ 2 ಫೀಟ್ ಮೇಲೆ ಇರ್ಬೇಕಲ್ಲ ಸರ್?
1 ಫೀಟ್ ಇದೆ ಸರ್.
ಇಲ್ಲ ಇಲ್ಲ, ತೋರಿಸ್ತೀನಿ.
ಈಗ ಪಾತ್ರೆ ಹಾಕ್ಬಿಡ್ತೀರಾ?
ಇಷ್ಟು ಉದ್ದನೇ ತಗೊಳ್ಳಿ, ಆಯ್ತಾ? ಇನ್ನೊಂದು ಸ್ವಲ್ಪ ಕೆಳಗಡೆ ನೆಲಕ್ಕೆ ಟ್ಯಾಪ್ ಹಾಕ್ಬಾರ್ದು ಅಷ್ಟೇ. ಒಂದು ಅರ್ಧ ಇಂಚು ಬಿಟ್ಟು ತಗೊಳ್ಳಿ. ಏನಾಗುತ್ತೆ, ನೀವು ಬ್ಯಾಗ್ ಇಡ್ತೀರಲ್ಲ, ಮೇಲೆ ಸ್ವಲ್ಪ ಎದೊಳುತ್ತೆ. ಅರ್ಧ ಆಯ್ತಾ? ನೀವು ಇವಾಗಲೇ ಎರಡು ಎರಡು ತಗೊಂಡ್ಬಿಟ್ರೆ ಬ್ಯಾಗ್ ಇನ್ನೂ ಮೇಲಕ್ಕೆ ಹೋಗ್ಬಿಡುತ್ತೆ, ಅಗಲಾಗುತ್ತಲ್ಲ ಈ ಥರ ಬ್ಯಾಗ್ ಇಟ್ಟಾಗ ಮೇಲೆ ಹೊರ್ಟೋಗುತ್ತೆ. ಸೊ ಈ ಥರ ಕಾರ್ನರ್ ನೋಡಿ, ಸಪ್ರೇಟ್ ಮಾಡ್ಕೊಳ್ಳಿ. ಈ ಥರ ಅಲ್ಲ ನೋಡಿ, ಈ ಥರ ಸಪ್ರೇಟ್ ಆಗಿರ್ಬೇಕು ಮೇಲಿಂದ. ಹಿಂಗೆ ಕ್ರಾಸ್ ಕ್ರಾಸ್ ಆಗಿ ಹಿಂಗೆಲ್ಲ ಹಾಕೋಬಾರ್ದು, ಹಿಂಗೆಲ್ಲ ಹಾಕೊಂಬಾರ್ದು. ಈ ಥರ ಕರೆಕ್ಟಾಗಿರ್ಬೇಕು ಹಿಂಗೆ. ಹಾಂ, ಹಿಂಗೆ ಲಾಸ್ಟಲ್ಲಿ ಈ ಥರ ಹಿಡ್ಕೊಂಡು ಗಂಟು ಹಾಕ್ಬಿಡಿ, ಆಯ್ತಾ?
ಉಲ್ಟಾ ಉಲ್ಟಾ ಉಲ್ಟಾ.
ಗಂಟಾಗತ್ತಲ್ವಾ? ಸೊ ನಾವೇನು ಮಾಡ್ತೀವಿ ಇವಾಗ, ಇನ್ನೊಂದು ಪೀಸ್ ಕೊಟ್ಟು ಚಿಕ್ಕದು.
ಅಲ್ಲಿ ಕೆಳಗಡೆ ಇದೆ.
ಅದೆಲ್ಲ ಕಟ್ ಮಾಡಿ, ಕಟ್ ಮಾಡೋದಿತ್ತು ಇರಿ ಸರ್, ಹೇಳಿ ಸರ್.
ಕಟ್ಟಾಗಿರೋದಿದೆ.
ಕಟ್ ಮಾಡಿ ಇದನ್ನು.
ಇಲ್ಲಿ ಕಟ್ ಮಾಡಿ.
ಕಟ್ ಮಾಡೋದು ಅಲ್ಲ, ಇದೆ ಸರ್, ಈ ಥರ ಪೀಸ್ ಇದೆ.
ಅದು ಬೇಕು ಕೊಡಿ. ಇದಾವ ಕೊಡಿ.
ಹ್ಞೂ.
ಹಿಂಗೆ ಹಿಂಗೆ ತಗೋ, ಹಿಂಗೆ ಕಟ್ ಮಾಡಿದೆ ಗಂಟೆ. ಈ ಥರ ಒಂದಷ್ಟು ಜನ ಸೊ ಒಂದಷ್ಟು ಮಾಡಿ ರೆಡಿ ಮಾಡಿ. ಇನ್ನೊಂದು ಇನ್ನೊಂದು ಎರಡು ನಾಲ್ಕು ಐದು ಮಾಡಿ.
ಕೊಡೋಣ.
ಜಾಸ್ತಿ ಮಾಡಬೇಕಿದು. ಎಷ್ಟು ಬ್ಯಾಗ್ ಬರ್ತಾವ ಅಷ್ಟು ಲೈನು.
ಎಷ್ಟು ಬ್ಯಾಗ್ ಇಡುತ್ತೆ ಸರ್ ಇಲ್ಲಿ?
ನನಗೆಲ್ಲ ಡೌಟ್, ಇಲ್ಲಿ ಒಂದು ನಾಲ್ಕೈದು ಬ್ಯಾಗ್ ಇಟ್ಬಿಟ್ಟು ನೀವೆಲ್ಲರಿಗೂ ಒಂದೊಂದು ಎತ್ಕೊಂಡು
ಸರ್, ಈಗ ಜಸ್ಟ್ ಗಂಟು ಅಷ್ಟೇನಾ?
ಯಾಕಂದ್ರೆ ಎರಡು ಬಂಡ್ಲು ತರ್ಸಿಲ್ಲ ನಾನು, ಒಂದೇ ಬಂಡ್ಲು ತರ್ಸಿರೋದು.
ಗಂಟೆ ಗಂಟೆಗೆ
ಇಲ್ಲಿ ಇಡ್ಲೇಬೇಕಾ ಸರ್? ಎಲ್ಲ ಎತ್ಕೊಂಡು ಹೋಗೋದಾ ಇಲ್ಲಿ ಇಡಬೇಕು?
ನೀವು ಯಾರು ಕೇಳ್ಕೊಳ್ರಿ, ಅವ್ರು ಏನು ಹೇಳ್ತಾರೆ. ನನ್ನ ಪ್ರಕಾರ ನಾನು ಎಲ್ಲಾ ಬ್ಯಾಚಲ್ಲೂ ಎಲ್ಲರಿಗೂ ಒಂದೊಂದು ಬ್ಯಾಗ್
ತೊಗೊಂಡೋಗ್ತೀವಿ ಸರ್, ತೊಗೊಂಡೋಗಿ ನೋಡ್ತೀವಿ.
ಇವ್ರು ನಿಮ್ಗೆ ಬಿಡ್ತಾರೋ ಬಿಡಲ್ವ ನಾ ಅವ್ರಿಗೆ ಕೇಳ್ಕೊಳ್ಳಿ. ನಾನು ಒಂದೊಂದು ಒಂದೊಂದು ಇನ್ಸ್ಟಿಟ್ಯೂಟ್ ಒಂದೊಂದು ಥರ.
ಸರ್, ಇಷ್ಟೇನಾ? ಸರ್, ಇಷ್ಟೇ ತಾನೆ?
ಹಾಂ, ಅಷ್ಟೇ. ಎಷ್ಟಾಯ್ತು?
ಅದು ಕೊಟ್ರಪ್ಪ, ಕಟ್ಬಿಟ್ಟು ಹಂಗೆ ಇಟ್ಕೊಂಬಿಡಿ, ತಾಳಿ ಕಟ್ತಲ್ಲ ನೀವು.
ತುಂಬ ದೊಡ್ಡದಾಯ್ತು, ತುಂಬ ದೊಡ್ಡದಾಯ್ತು. ಸ್ವಲ್ಪ ಚಿಕ್ಕದಿರ್ಲಿ, ಚೂರು ಚಿಕ್ಕದು ಬರಲಿ.
ಕೊಟ್ರೆ ಕೊಟ್ರ, ಇದು ದೊಡ್ಡದಾಯ್ತು ಜಾಸ್ತಿ.
ನೋಡಿ, ಇಷ್ಟು ಚಿಕ್ಕದು, ಇಷ್ಟು ಅಗಲ ಬರಲಿ.
ಕಟ್ ಮಾಡುವಾಗಲೇ ಬೇಕಾದ್ರೆ ನೋಡ್ಕೊಂಡು ಮೆಜರ್ ಮಾಡ್ಕೊಂಡು ಇಷ್ಟು ಮಾತ್ರ ಬರೋ ಥರ ಇಟ್ಕೋಬೇಕು ಸರ್ ಅದು.
ಏನಿಲ್ಲ, ಗಂಟೆ ಹಾಕೋದಷ್ಟೇ, ಎರಡು ಗಂಟೆ ಹಾಕೋದಷ್ಟೇ.
ಇಂಜಿನಿಯರ್ ಸೈನ್ಸ್ ಇಲ್ಲ, ರಾಕೆಟ್ ಸೈನ್ಸ್.
ಸ್ವಲ್ಪ ಸಣ್ಣದಿಂದ ಸರ್, ಇನ್ನೊಂದು ಗಂಟೆ ಹಾಕೋ ಅಷ್ಟೇ.
ಏನಂತ ತಲೆನೋವಿಲ್ಲ.
ಹಂಗೆಲ್ಲ ಹಂಗೆಲ್ಲ.
ಕಲಿಯೋರ್ಗು ಬ್ರಹ್ಮವಿದ್ಯೆ, ಕಲ್ತ್ಮೇಲೆ ಕೋತಿ ವಿದ್ಯೆ. ನೀವುಗಳು ಬೇಕಾದ್ರೆ ಇದನ್ನ ನೋಡಿ, ನಮಗೆ ಸಿಂಪಲ್ ಆಗಿ ಕಾಸ್ಟ್ ಎಫೆಕ್ಟಿವ್ ಅಂದರೆ ಕಮ್ಮಿ ಖರ್ಚಲ್ಲಿ ಹಾಕಬೇಕು. ನಾನು ಏನು ಮಾಡ್ತೀನಿ, ಈ ಥರ ಮಾಡಿ ಈ ಥರ ಹಾಕೊಂಡ್ಬಿಡ್ತೀನಿ. ನನಗೆ ಬೇಡವಾ ಇದು, ಏನಾದ್ರು ಗಲೀಜಾಯ್ತಾ ಕಿತ್ ಬಿಸಾಕ್ತೀನಿ, ಮತ್ತೆ ಹಾಕೊತೀನಿ. ಅರ್ಥ ಆಯ್ತಲ್ವಾ? ಹಾಂ. ಸೊ ಇನ್ನು ನೀವೇನು ಮಾಡ್ಬೋದು ಅಂದರೆ, ಇದು ಯಾವಾಗಲೂ ಪರ್ಮನೆಂಟ್ ಆಗಿ ಇರಬೇಕು ಅಂದರೆ GI wire ಬರ್ತದೆ ಗೊತ್ತಾ?
ಹೌದು ಸರ್.
ಪ್ಲಾಸ್ಟಿಕ್ ಇರೋದನ್ನ, ಆ ಪ್ಲಾಸ್ಟಿಕ್ ಇರೋದನ್ನ ಇಲ್ಲ ಇಲ್ಲೊಂದು ಅಲ್ಲಿ ಗಂಟು ಹಾಕೊಂಡು ಗಂಟು ಹಾಕೊಂಡು ಕಟ್ಕೊಂಡ್ಬಿಡ್ಬೇಕು ಅಲ್ಲಿ.
ಯಾವ ಯಾವ ಹೈಟ್ ಬೇಕು ಅಲ್ಲಲ್ಲಿ ಗಂಟು ಹಾಕ್ಬಿಟ್ರೆ ರಿಂಗ್ ಯಾವಾಗ್ಲೂ ಇರುತ್ತೆ. ನೀವು ಸುಮ್ಮನೆ ತಗೊಂಡೋಗಿ ಬ್ಯಾಗ್ ಇಡೋದಷ್ಟೇ ಕೆಲಸ. ಅದೇ ಪ್ಲಾಸ್ಟಿಕ್ ರಿಂಗ್ ತಗೊಂಡು ಇಲ್ಲಿ ಹಾಕೊಂಬಿಡಿ.
ಅದೇ ರಿಂಗೇ ರಿಂಗ್.
ಇದು ಎಲ್ಲ ಹಾಕ್ಬೇಕು.
ರಿಂಗ್ ಹಾಕೊಂಡು ನಾಲ್ಕು ಸೈಡ್ ಟೈ
ಎಷ್ಟೈತೆ? ಒಂದು, ಎರಡು, ಮೂರು, ನಾಲ್ಕು ಅಲ್ವಾ? ಇನ್ನು ಫುಲ್.
ಇಲ್ಲಿದೆ ಸರ್, ತುಂಬ ಇದೆ ಈ ಕಡೆ.
ನೋಡು, ಬಿಡೋದು ಬಿಡು. ನಾನು ನಾಳೆ ಬ್ಯಾಗ್ ಇಟ್ಟರೆ ಗೊತ್ತಾಗುತ್ತೆ ನಿಮ್ಗೆ, ಐಡಿಯಾ ಬರುತ್ತೆ. ಸಿಂಪಲ್ ನೋಡಿ, ಈ ಥರ ಹಾಕೊಂಡ್ಬಿಡ್ತೀವಿ ಒಳಗಡೆ. ಒಳಗಡೆ ಈ ಥರ ಹಾಕೊಂಡು ನಾವೇನು ಮಾಡ್ತೀವಿ ನೋಡಿ, ಈ ಥರ ಸಪ್ರೇಟ್ ಮಾಡ್ಕೊತೀವಿ ಮೇಲಿಂದಲೇ, ಆಯಿತಾ? ಇದನ್ನು ಮೇಲೆ ಎಳ್ಕೋಬೇಕು, ಇದನ್ನ ಸಪ್ರೇಟ್ ಮಾಡ್ಕೋಬೇಕು ದಾರನ ಕೈಯಲ್ಲಿ. ಹಾಂ, ಒಂದೇ ಲೆವೆಲಲ್ಲಿ ಬರ್ಬೇಕು, ಇದೇ ಥರ ಲೆವೆಲು.
ನಾಲ್ಕು ಓಪನ್ ಆಗಬೇಕು.
ಹಾಂ, ನಾಲ್ಕು ಓಪನ್ ಆಗಬೇಕು. ಹಿಂಗೆ ಎಳ್ಕೊಂಡ್ಬರ್ತೀವಿ. ಫಸ್ಟ್ ಬ್ಯಾಗ್ ಇಲ್ಲಿ ಇಡ್ತೀವಿ, ಬ್ಯಾಗ್ ಇಲ್ಲಿ ಕೂತ್ಕೊಳ್ಳುತ್ತೆ. ಒಂದು ದಾರ ಬಿಡ್ತೀವಿ, ಲಾಕ್ ಆಗುತ್ತೆ.
ನೋಡೋಣ.
ಆವಾಗ ಇನ್ನೊಂದು ಬ್ಯಾಗ್ ಇಡ್ಬೋದು, ತಿರ್ಗಾ ಲಾಕ್ ಆಗುತ್ತೆ. ಇನ್ನೊಂದು ಬ್ಯಾಗ್ ಇಡ್ತೀವಿ, ಲಾಕ್ ಆಗುತ್ತೆ. ಹಳೆ ಕಾಲದಲ್ಲಿ ಮಟ್ಕೆ ಇಡ್ತಿದ್ರಲ್ಲ, ಅದೇ ಥರ ಸಿಸ್ಟಮ್ ನೋಡಿ.
ಹೌದು ಸರ್.
ಈ ಥರ ಇಟ್ಟರೆ ನಿಮಗೆ ನೋಡಿ, ಆಗಲೇ ಎಷ್ಟು ಮೇಲೆ ಬಂತಿದ್ದು?
ಹೌದು ಸರ್, ಹೌದು ಸರ್, ಮೇಲ್ಗಡೆ ಬಂತು.
ಮೇಲೆ ಬಂತ? ಇನ್ನ ಬ್ಯಾಗ್ ಇಡ್ತಾ ಇಡ್ತಾ ಇನ್ನ ಮೇಲೆ ಬರುತ್ತೆ, ಆಯ್ತಾ? ನೋಡಿ, ಇಷ್ಟೇ. ಈ ಥರ ಮಾಡಿ ಮಾಡಿ ಇಡಿ, ಎಷ್ಟಾಗುತ್ತೆ ಅಷ್ಟು ವೈರ ದಾರ.
ಸರ್, ಹಿಂಗಿರುತ್ತೆ. ಇಲ್ಲ ಸರ್, ಈಗ ಅದನ್ನ ಇಟ್ಕೊಂಡು ಟಿಲ್ಟ್ ಮಾಡ್ಬೇಕು, ಅದು ಹಿಂಗೆ ಮಾಡಬೇಕು.
ಏನು ಟಿಲ್ಟು?
ಈಗ ನೀವು
ಏನಿಲ್ಲ, ಕರೆಕ್ಟಾಗಿದೆ ಬಿಡಪ್ಪ, ಏನು
ಏನಿಲ್ಲ
ಏನಿಲ್ಲ,
ಮಾಡಂಗಿಲ್ಲ,
ಅದು ಗ್ರಿಪ್ ಬಂದಿರುತ್ತೆ.
ಏನಿಲ್ಲ.
ಆ ಬ್ಯಾಗು ಇದಕ್ಕಿಂತ ದೊಡ್ಡ ಇರುತ್ತಣ್ಣ, ಹಿಂಗೆ ಕೂತ್ಕೊಳ್ಳುತ್ತೆ.
ಏನು ಮಾಡಂಗಿಲ್ಲ.
ಏ ಅಲ್ಲಪ್ಪ, ನಾನು ಅದನ್ನು ಕೇಳ್ತಿಲ್ಲ. ಈಗ ನಾಲ್ಕು ಹಂಗಿರುತ್ತೆ, ನೀವು ಅದನ್ನು
ತಳ್ತಾ ಇರತ್ತೆ.
ಹಿಂಗಿತ್ತು ಅಂದರೆ ಬ್ಯಾಗ್ ಬಿದ್ದೋಗುತ್ತೆ.
ಓಕೆ ಓಕೆ ಓಕೆ.
ಇದೇನಾಗುತ್ತೆ, ಟೈಟ್ ಆಗುತ್ತೆ ಸ್ವಲ್ಪ. ಆ ಎಂಟೈರ್ ಏರಿಯಾದಲ್ಲಿ ಟೈಟ್ ಆಗುತ್ತೆ, ಬ್ಯಾಗು ಅಗಲ ಇರುತ್ತೆ, ಬರಲ್ಲ.
ಸೊ GI ವೈರಿಂದ ಮಾಡಿದ್ರೆ ನೀವು ಹೇಳೋದ್ ಪ್ರಕಾರ ಗಂಟು ಹಾಕಿ.
ಹಾಂ, ಗಂಟು ಹಾಕೊಂಡು ಇಲ್ಲಿ ಗಂಟು ಹಾಕೊಂಡು ಗಂಟು ಹಾಕೊಂಡು ಜೆ ರೌಂಡ್ ರಿಂಗಿಗೆ ಅಲ್ಲಿ ಪರ್ಮನೆಂಟ್ ಸ್ಟ್ರಕ್ಚರ್ ನಿಮಗೆ ಅದು. ಸುಮ್ಮನೆ ಬ್ಯಾಗ್ ತೊಗೊಂಡೋದ್ರೆ ಹಾಕ್ದೆ ಈ ವೈರ್ ಹಾಕು ಎಳಿ ಮಾಡು ತಲೆನೋವೇ ಇರಲ್ಲ. ಅರ್ಥ ಆಯ್ತಾ? ಹಾಂ,
ಬಟ್ ಅದಕ್ಕೂ ಕೂಡ ಈ ಥರದ್ದು.
ಹಿಂಗೆ ಹಿಂಗೆ ಗಂಟು ಹಾಕೊಂಬಿಡೋದು, ಗಂಟು ಹಾಕೊಂಡು ಈ ದಾರನ ಹಂಗೆ ಬಿಟ್ಕೊಳ್ಳೋದು.
ಓಕೆ
ಅರ್ಥ ಆಯ್ತಾ? ಇಲ್ಲೂ ಗಂಟು ಹಾಕೋದು, ಇಲ್ಲೂ ಗಂಟು ಹಾಕೋದು, ಇಲ್ಲೂ ಬ್ಯಾಲೆನ್ಸ್ ಮಾಡಿ ಎಲ್ಲ ಕಡೆ ಗಂಟು ಹಾಕೊಂಡ್ಬಿಟ್ರೆ ವೈರ್ ಏನಾಗುತ್ತೆ, ಇದು ಜೆ ವೈರು ಜಾರಲ್ಲ.
ಜಾರಲ್ಲ, ಅದು ಜಾರಲ್ಲ.
ಅದಕ್ಕೆ ಏನು ಮಾಡಬೇಕು, ಕಟ್ ಮಾಡಿ ಒಂದು ಕಡೆ ಹಿಂಗೆ ಲಾಕ್ ಮಾಡಬೇಕು.
ಓಕೆ ಓಕೆ
ಸರ್ಕಲ್ ಥರ ಮಾಡಿ ಯಾವ್ದಾದ್ರು ಒಂದು ಬಕೆಟು ಗಿಕೆಟು ಪೈಪ್ ಏನೋ ತೊಗೊಳ್ಳಿ, PVC pipe ಯಾವುದಾದ್ರು ರೌಂಡ್ ಶೇಪ್ ಬರುತ್ತೆ, ರೌಂಡ್ ಶೇಪ್ ಬರುತ್ತೆ.
ಓಕೆ.
ಎಡ್ಜಲ್ಲಿ ಏನು ಮಾಡಿ ಹಿಂಗೆ ಬೆಂಡ್ ಮಾಡಿಬಿಡಿ ಹಿಂಗೆ ಎರಡು ಕಡೆ, ಆಗ ಹಿಂಗೆ ಲಾಕ್ ಮಾಡಿಬಿಡಿ.
ಓಕೆ
ಅರ್ಥ ಆಯ್ತಾ? ಈ ಎಲ್ಲ ಕಡೆ ಗಂಟು ಹಾಕೊಂಡ್ಬಿಟ್ರೆ ನಿಮಗೆ ಪರ್ಮನೆಂಟ್ ಸ್ಟ್ರಕ್ಚರ್.
ಸರ್, ನಾಳೆ ಒಂದು ತರ್ತೀನಿ ಅದು ಇದು ನಾನು.
ಜಿ ಎ ವೈರ್ ತೊಗೊಂಬನ್ನಿ, ಕಟಿಂಗ್ ಪ್ಲೇಯರ್ ತೊಗೊಂಬನ್ನಿ, ನಾಳೆ ಮಾಡಿ ತೋರಿಸ್ತೀನಿ.
Okay sir.
ಹೋಗೋಣ, ನಿಮ್ಗೆ ಬೇಕಲ್ಲ ಒಂದು.
ಹ್ಞೂ
ನಾ ವಿಡಿಯೋ ಮಾಡ್ತೀನಿ, ಬಾಟಮಲ್ಲಿಡು.
ಏ ಇರ್ಲಿ ಇರ್ಲಿ, ಹಂಗೆ ಅಷ್ಟೇ ಅಷ್ಟೇ ಬಿಡು.
ಇಡೋಣ.
ಇಡಪ್ಪ
ಇಲ್ಲಿ ಜಾಸ್ತಿ ಇದೆ. ಹಾಂ, ಈಗ
ಇಡ.
ಕ್ಲೋಸ್ ಮಾಡು. ಈಗ ಒಂದು ತಳ್ಳು, ಕೆಳಗೆ ತಳ್ಳು.
ಆ ಸ್ಟೂಲ್ ಆಚೆ ಬಿಸಾಕ್ರಿ ಯಾರಾದ್ರೂ.
ಅದೇ ಪ್ರಾಬ್ಲಮ್ ಆ್ಯಕ್ಚುಲಿ ನನಗೆ ಫುಲ್ ಇರಿಟೇಷನ್ ಸರಿ ಬೀಳ್ತಿದೆ ಈಗ.
ಮಾರ್ಕರ್ ತಗೊಳ್ಳಿ.